ಕರಾವಳಿಯ ಜಾನಪದ ಕ್ರೀಡೆ ಮತ್ತು ಇಲ್ಲಿನ ಕಲೆಗಳ ಬಗ್ಗೆ ಕೆಟ್ಟ ದೃಷ್ಟಿ ಸದಾ ಬೀಳುತ್ತಿರುತ್ತದೆ. ಇದು ಹೊಸದೇನಲ್ಲ. ಈ ಹಿಂದೆ ಕಂಬಳದ ವಿಚಾರದಲ್ಲಿ ಏನಾಯಿತು, ಆ ನಂತರ ಯಕ್ಷಗಾನದ ವಿಚಾರದಲ್ಲಿ ಹೇಗಾಯಿತು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಇದೀಗ ಕೋಳಿ ಅಂಕ. ಕಂಬಳದ ವಿಚಾರದಲ್ಲಿ ಯಾವ ಮಟ್ಟದ ಹೋರಾಟ ನಡೆಯಿತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇನ್ನು ಯಕ್ಷಗಾನ ವಿಚಾರದಲ್ಲಿ ಈಗಾಗಲೇ ರಗಳೆಗಳು ಶುರುವಾಗಿದೆ. ಕಾನೂನು ಅನ್ನುವ ಕಾರಣಕ್ಕೆ ಯಕ್ಷಗಾನವನ್ನು ಅರ್ಧಕ್ಕೆ ನಿಲ್ಲಿಸಿದ ಘಟನೆಯೂ ನಡೆದಿದೆ. ಇದಕ್ಕೆಲ್ಲ ಪರಿಹಾರ ಕಂಡುಕೊಳ್ಳಲು ಜನಪ್ರತಿನಿಧಿಗಳಿಗೆ ಸಾಧ್ಯವಿದೆ. ಆದರೆ ಅವರು ಅದಕ್ಕೆ ಮನಸ್ಸು ಮಾಡೋದಿಲ್ಲ. ಒಂದ್ಸಲ ಓಟು ಪಡೆದ ಮೇಲೆ ಅವರ ಕೆಲಸ ಮುಗಿಯಿತು. ಇನ್ನು ಮತ ಕೊಟ್ಟ ನಾವು ಓಟು ಕೊಟ್ಟಿದ್ದೇವೆ, ನಮಗೂ ಸೌಲಭ್ಯ ಕೊಡಿ, ಕೊಟ್ಟಿಲ್ಲ ಅಂದ್ರೆ ಮುಂದಿನ ಬಾರಿ ಸೋಲಿಸಬೇಕಾಗುತ್ತದೆ ಎಂದು ಬೇರೆಯವರಂತೆ ಹೇಳೋದಿಲ್ಲ. ಇದೀಗ ಕೋಳಿ ಅಂಕದ ಮೇಲೆ ಪೊಲೀಸರ ಕಣ್ಣು ಬಿದ್ದಿದೆ. ಕರಾವಳಿಯಲ್ಲಿ ಕೋಳಿ ಅಂಕಕ್ಕೆ ತನ್ನದೇ ಆದ ಮಹತ್ವವಿದೆ. ಕರಾವಳಿಯಲ್ಲಿ ಕೋಳಿ ಅಂಕ ಜನಪದ ಕ್ರೀಡೆ ಮಾತ್ರವಲ್ಲ. ಕೋಳಿ ಅಂಕವನ್ನ ಜಾತ್ರೆ ಉತ್ಸವ ನಡೆದ ನಂತರ ಮರುದಿನ ನಡೆಸೋದು ಇಲ್ಲಿನ ಸಂಪ್ರದಾಯ. ಅದಕ್ಕೆ ಅದರದ್ದೇ ಆದ ಕಾರಣಗಳಿದೆ. ಆದರೆ ಯಾವಾಗ ಕೋಳಿ ಅಂಕಕ್ಕೆ ಬೆಟ್ಟಿಂಗ್ ಶೂರರು ಎಂಟ್ರಿ ಕೊಟ್ಟರೋ ಎಲ್ಲವೂ ಎಕ್ಕುಟ್ಟು ಹೋಗಿದೆ. ಜೂಜಿನ ಕಾರಣಕ್ಕಾಗಿ ಕೋಳಿ ಅಂಕಗಳ ಅಬ್ಬರ ಹೆಚ್ಚಾದಂತೆ ಪೊಲೀಸ್ ಇಲಾಖೆ ಮಧ್ಯಪ್ರವೇಶಿಸುವುದು ಅನಿವಾರ್ಯವಾಯಿತು. ಆದರೆ ಇದೀಗ ಕೋಳಿ ಅಂಕದ ವಿಚಾರದಲ್ಲಿ ಪೊಲೀಸ್ ಇಲಾಖೆ ಜೊತೆ ಉಡುಪಿಯ ಜನ ಜಟಾಪಟಿಗೆ ಇಳಿದಿದ್ದಾರೆ. ಕೋಳಿ ಅಂಕಕ್ಕೆ ಪೊಲೀಸರಿಂದ ಅಡ್ಡಿಯಾಗುತ್ತಿದೆ, ಜಾತ್ರೆಯಲ್ಲಿ ನಡೆಯೋ ಕೋಳಿ ಅಂಕಗಳಲ್ಲಿ ಜೂಜು ನಡೆಯುತ್ತದೆ ಅನ್ನುವ ಆರೋಪವನ್ನು ಹೊರಿಸಿ ಪೊಲೀಸರು ಕಿರುಕುಳ ನೀಡುತ್ತಿದ್ದಾರೆ ಅನ್ನೋದು ಇವರ ಆರೋಪ. ಈ ಹಿನ್ನೆಲೆಯಲ್ಲಿ ಆರಾಧನಾ ಪ್ರಕ್ರಿಯೆಯ ಭಾಗವಾಗಿರುವ ಕೋಳಿ ಅಂಕಕ್ಕೆ ಅಡ್ಡಿಪಡಿಸಬಾರದೆಂದು ಉಡುಪಿಯ ಎಂಎಲ್ಎ ಯಶ್ಪಾಲ್ ಸುವರ್ಣ ಅವರು ಪೊಲೀಸರನ್ನು ಒತ್ತಾಯಿಸಿದ್ದಾರೆ. ಈ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಭೇಟಿಯಾಗಿರುವ ಅವರು, ಕಂಬಳಕ್ಕೆ ಹೇಗೆ ಹೋರಾಟ ಮಾಡಿ ಮರಳಿ ಪಡೆದ್ವೋ ಅದೇ ರೀತಿ ನಮ್ಮ ನಂಬಿಕೆಗೆ ಧಕ್ಕೆ ಬಂದ್ರೆ ಕೋಳಿ ಅಂಕದ ವಿಚಾರದಲ್ಲೂ ಹೋರಾಟ ಅನಿವಾರ್ಯ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಕೋಳಿ ಅಂಕವನ್ನು ನಂಬಿಕೊಂಡು ಅನೇಕರು ಉದ್ಯೋಗವನ್ನು ಸೃಷ್ಟಿಸಿಕೊಂಡಿದ್ದಾರೆ. ಇನ್ನು ಕೆಲವರು ಕೋಳಿ ಅಂಕದ ಕಾರಣದಿಂದ ಬದುಕು ಕೂಡ ಕಟ್ಟಿಕೊಂಡವರಿದ್ದಾರೆ. ಆದರೆ ಇದೇ ಕೋಳಿ ಅಂಕದ ಜೂಜಿನ ಹಿಂದೆ ಬಿದ್ದು ಬೀದಿ ಪಾಲಾದವರ ಸಂಖ್ಯೆಯು ಕಡಿಮೆ ಏನಿಲ್ಲ. ಕರಾವಳಿಯ ಜಾನಪದ ಕ್ರೀಡೆ ಮತ್ತು ಇಲ್ಲಿನ ಕಲೆಗಳ ಬಗ್ಗೆ ಕೆಟ್ಟ ದೃಷ್ಟಿ ಸದಾ ಬೀಳುತ್ತಿರುತ್ತದೆ. ಇದು ಹೊಸದೇನಲ್ಲ. ಈ ಹಿಂದೆ ಕಂಬಳದ ವಿಚಾರದಲ್ಲಿ ಏನಾಯಿತು, ಆ ನಂತರ ಯಕ್ಷಗಾನದ ವಿಚಾರದಲ್ಲಿ ಹೇಗಾಯಿತು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ಇದೀಗ ಕೋಳಿ ಅಂಕ. ಕಂಬಳದ ವಿಚಾರದಲ್ಲಿ ಯಾವ ಮಟ್ಟದ ಹೋರಾಟ ನಡೆಯಿತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಇನ್ನು ಯಕ್ಷಗಾನ ವಿಚಾರದಲ್ಲಿ ಈಗಾಗಲೇ ರಗಳೆಗಳು ಶುರುವಾಗಿದೆ.
ಕಾನೂನು ಅನ್ನುವ ಕಾರಣಕ್ಕೆ ಯಕ್ಷಗಾನವನ್ನು ಅರ್ಧಕ್ಕೆ ನಿಲ್ಲಿಸಿದ ಘಟನೆಯೂ ನಡೆದಿದೆ. ಇದಕ್ಕೆಲ್ಲ ಪರಿಹಾರ ಕಂಡುಕೊಳ್ಳಲು ಜನಪ್ರತಿನಿಧಿಗಳಿಗೆ ಸಾಧ್ಯವಿದೆ. ಆದರೆ ಅವರು ಅದಕ್ಕೆ ಮನಸ್ಸು ಮಾಡೋದಿಲ್ಲ. ಒಂದ್ಸಲ ಓಟು ಪಡೆದ ಮೇಲೆ ಅವರ ಕೆಲಸ ಮುಗಿಯಿತು. ಇನ್ನು ಮತ ಕೊಟ್ಟ ನಾವು ಓಟು ಕೊಟ್ಟಿದ್ದೇವೆ, ನಮಗೂ ಸೌಲಭ್ಯ ಕೊಡಿ, ಕೊಟ್ಟಿಲ್ಲ ಅಂದ್ರೆ ಮುಂದಿನ ಬಾರಿ ಸೋಲಿಸಬೇಕಾಗುತ್ತದೆ ಎಂದು ಬೇರೆಯವರಂತೆ ಹೇಳೋದಿಲ್ಲ. ಇದೀಗ ಕೋಳಿ ಅಂಕದ ಮೇಲೆ ಪೊಲೀಸರ ಕಣ್ಣು ಬಿದ್ದಿದೆ. ಕರಾವಳಿಯಲ್ಲಿ ಕೋಳಿ ಅಂಕಕ್ಕೆ ತನ್ನದೇ ಆದ ಮಹತ್ವವಿದೆ. ಕರಾವಳಿಯಲ್ಲಿ ಕೋಳಿ ಅಂಕ ಜನಪದ ಕ್ರೀಡೆ ಮಾತ್ರವಲ್ಲ. ಕೋಳಿ ಅಂಕವನ್ನ ಜಾತ್ರೆ ಉತ್ಸವ ನಡೆದ ನಂತರ ಮರುದಿನ ನಡೆಸೋದು ಇಲ್ಲಿನ ಸಂಪ್ರದಾಯ. ಅದಕ್ಕೆ ಅದರದ್ದೇ ಆದ ಕಾರಣಗಳಿದೆ. ಆದರೆ ಯಾವಾಗ ಕೋಳಿ ಅಂಕಕ್ಕೆ ಬೆಟ್ಟಿಂಗ್ ಶೂರರು ಎಂಟ್ರಿ ಕೊಟ್ಟರೋ ಎಲ್ಲವೂ ಎಕ್ಕುಟ್ಟು ಹೋಗಿದೆ. ಜೂಜಿನ ಕಾರಣಕ್ಕಾಗಿ ಕೋಳಿ ಅಂಕಗಳ ಅಬ್ಬರ ಹೆಚ್ಚಾದಂತೆ ಪೊಲೀಸ್ ಇಲಾಖೆ ಮಧ್ಯಪ್ರವೇಶಿಸುವುದು ಅನಿವಾರ್ಯವಾಯಿತು. ಆದರೆ ಇದೀಗ ಕೋಳಿ ಅಂಕದ ವಿಚಾರದಲ್ಲಿ ಪೊಲೀಸ್ ಇಲಾಖೆ ಜೊತೆ ಉಡುಪಿಯ ಜನ ಜಟಾಪಟಿಗೆ ಇಳಿದಿದ್ದಾರೆ. ಕೋಳಿ ಅಂಕಕ್ಕೆ ಪೊಲೀಸರಿಂದ ಅಡ್ಡಿಯಾಗುತ್ತಿದೆ, ಜಾತ್ರೆಯಲ್ಲಿ ನಡೆಯೋ ಕೋಳಿ ಅಂಕಗಳಲ್ಲಿ ಜೂಜು ನಡೆಯುತ್ತದೆ ಅನ್ನುವ ಆರೋಪವನ್ನ ಹೊರಿಸಿ ಪೊಲೀಸರು ಕಿರುಕುಳ ನೀಡುತ್ತಿದ್ದಾರೆ ಅನ್ನೋದು ಇವರ ಆರೋಪ. ಈ ಹಿನ್ನೆಲೆಯಲ್ಲಿ ಆರಾಧನಾ ಪ್ರಕ್ರಿಯೆಯ ಭಾಗವಾಗಿರುವ ಕೋಳಿ ಅಂಕಕ್ಕೆ ಅಡ್ಡಿಪಡಿಸಬಾರದೆಂದು ಉಡುಪಿಯ ಎಂಎಲ್ಎ ಯಶ್ಪಾಲ್ ಸುವರ್ಣ ಅವರು ಪೊಲೀಸರನ್ನು ಒತ್ತಾಯಿಸಿದ್ದಾರೆ. ಈ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಭೇಟಿಯಾಗಿರುವ ಅವರು, ಕಂಬಳಕ್ಕೆ ಹೇಗೆ ಹೋರಾಟ ಮಾಡಿ ಮರಳಿ ಪಡೆದ್ವೋ ಅದೇ ರೀತಿ ನಮ್ಮ ನಂಬಿಕೆಗೆ ಧಕ್ಕೆ ಬಂದ್ರೆ ಕೋಳಿ ಅಂಕದ ವಿಚಾರದಲ್ಲೂ ಹೋರಾಟ ಅನಿವಾರ್ಯ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಕೋಳಿ ಅಂಕವನ್ನು ನಂಬಿಕೊಂಡು ಅನೇಕರು ಉದ್ಯೋಗವನ್ನು ಸೃಷ್ಟಿಸಿಕೊಂಡಿದ್ದಾರೆ. ಇನ್ನು ಕೆಲವರು ಕೋಳಿ ಅಂಕದ ಕಾರಣದಿಂದ ಬದುಕು ಕೂಡ ಕಟ್ಟಿಕೊಂಡವರಿದ್ದಾರೆ. ಆದರೆ ಇದೇ ಕೋಳಿ ಅಂಕದ ಜೂಜಿನ ಹಿಂದೆ ಬಿದ್ದು ಬೀದಿ ಪಾಲಾದವರ ಸಂಖ್ಯೆಯು ಕಡಿಮೆ ಏನಿಲ್ಲ.